ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನಿವತ್ತು ಸ್ಕೂಲಿಗೆ ಹೋಗ್ತಾ ಇದ್ದೀನಿ ನೋಡ್ರಿ. ನಮ್ಮ ಮಮ್ಮಿನ ಚಪಾತಿ ಮಾಡತ್ತಾನ ಸಲಾಗ್ರಿ. ನಾನು ಬಿತ್ತಲಿ ಕಾತನ್ರಿ. ಕೂದ್ಲ ಚಲೋ ಕುಂದ್ರಾಗ್ಯಾವ್ರಿ. ಏನು ಮಾಡಿದ್ರಿ? ನೀವು ಆರಾಮಿದ್ದಾಗ ನಾವು ಆರಾಮಿರ್ತೀವಿ ರೀ. ನಾನು ಬುತ್ತಿ ಕಟ್ಟಾಕ ಚಪಾತಿ ಮಾಡತ್ತಾನ ನೋಡ್ರಿ. ಮತ್ತು ಚಪಾತಿ ಮತ್ತು ಚಾಟ್ ಕಿತ್ತೇನ್ರಿ. ಅಡುಗೆ ಮಾಡ್ತಾರ್ರಿ. ಗಾಡಿ ಲೇಟ್ ಮಾಡಿ ಬರ್ತೈತ್ರಿ. ದಿನ ಆಟ ಆಡ್ರಾಕತ್ರಿ ನಾ. ನಿನ್ನೆ ಒಂದಿಟ್ಟ ಸಾಲಿ ಬಿಟ್ಟಿರ್ನ ರೀ. ಯಾಕಂದ್ರೆ ನಿನ್ನೆ ನಾಯಕದ ಪೂಜೆ ಇತ್ತಿಲ್ಲ, ನಿಮಗೆ ಹೇಳಿನ್ರಲ್ಲ ಮೊದಲು.
ನಮ್ಮ ಅಮೃತ ಮುಂಜಾನೆ ಸಾಲಿ ಹೋಗ್ತಾಳ್ರಿ. ಸಾಲಿಗೆ ಟಿಫನ್ ಕಟ್ಟಾಕಂತ್ರಿ ಚಪಾತಿ ಮಾಡತ್ತಾಳ ನೋಡ್ರಿ. ಚಪಾತಿ ಮತ್ತು ಬದ್ನಿಕಾಯಿ ಪಲ್ಯ ರೀ. ಚಾ ಮಾಡಿ.
ಚಾ ಮಾಡೋದ್ರನ ರೆಡಿ ಆಗೈತದಿ.
ಚಾ ಮಾಡೋಗ್ಲ.
ಮಾಡಬೇಕ್ರಿ. ಬದ್ನಿಕಾಯಿ ಹೋತ್
ನಮ್ಮ ಅಮೃತ ನೋಡ್ರಿ, ಸಾಲಿಗೆ ಹೋಗಾಕ ತಡ ಆಕೈತೆ ಅಂದ್ರೆ ಚಾ ಚಪಾತಿ ತಿಲ್ಲತ್ತಾಳ ನೋಡ್ರಿ. ಕರಿ ಚಾ ಐತ್ರಿ, ಅದ್ರ ಜೊತೆ ಚಪಾತಿನ ತಿಲ್ಲತ್ತಾಳು ಅಂತ. ಅವ್ರ ಮಮ್ಮಿ ಅಂತ ಈ ಕಡೆ ಚಪಾತಿ ಮಾಡಾಕತ್ತಾಳ್ರಿ. ಚಾ ಐತಿ, ಆಶೀಶ್ ರೀ.
ಬರ್ರಿ ಬರ್ರಿ, ನಾವು ಬರ್ರಿ.
ನೋಡ್ರಿ, ನಿಮಗೂ ಕೂಡ ಚಾ ಚಪಾತಿ ತಿಲ್ಲಾಕ ಬಾಲ್ ಆತಾಳ ನೋಡ್ರಿ.
ಅರೆ ಎಲ್ಲರೂ ಕಪತ್ ನಿಮ್ಮ ಸಲಗ ಇಟ್ಟದ್ ಬರ್ರಿ.
ನೋಡ್ರಿ, ಕೇವಲ 5 ನಿಮಿಷದಲ್ಲಿ ತಯಾರಾಗುವ ನಾಷ್ಟ ತಯಾರು ಮಾಡಾಕತ್ತನ್ರಿ ನಾ. ಅದಕ್ಕೆ ಏನೇನ್ ಹತ್ತೈತಿ ಏನೇನಿಲ್ಲ ಅಂತೇಳಿ ನೋಡೋಣ್ರಿ. ಒಂದ್ ಬಟ್ಲಾಗಷ್ಟ ನಾನು ನೀರ್ ತಗೊಂಡನು. ಇವಾಗ ನೀರ್ ಹಾಕ್ತೀನಿ ನೋಡ್ರಿ. ಇವಾಗ ನೋಡ್ರಿ, ಒಂದ್ ಸ್ಪೂನ್ ಆಗಷ್ಟ ನಾನು ಚಿಲ್ಲಿ ಪೌಡರ್ ತಗೊಂಡನು. ನೋಡ್ರಿ, ರುಚಿಗೆ ತಕ್ಕಷ್ಟ ಉಪ್ಪು ತಗೊಂಡನು, ಉಪ್ಪು ಕೂಡ ಹಾಕ್ತಾನ ನೋಡ್ರಿ. ನೋಡ್ರಿ, ಸ್ವಲ್ಪ ನೀರ ಬೆಚ್ಚಗ ಆದ್ಮೇಲೆ ಹಾಕ್ಬೇಕ್ರಿ. ಆಮೇಲೆ ತಣ್ಣಗಿದ್ದಾಗ ಹಾಕ್ಬಾರ್ದು, ಒಂದ್ ಸ್ವಲ್ಪ ಬೆಚ್ಚಗಾಗ್ಬೇಕು. ಇಲ್ಲ ನೋಡ್ಬೇಕು ನಾವು ಬೆಚ್ಚಗಾಗೈತೇನಿಲ್ಲ. ಇವಾಗ ನೋಡ್ರಿ, ಬೆಚ್ಚಗಾಗೈತಿ. ಇವಾಗ ನಾನು ಅರ್ಧ ಬಟ್ಲ ಅಷ್ಟೇ ಹಿಟ್ಟು ಹಾಕ್ತೀನಿ ನೋಡ್ರಿ. ಒಂದ್ ಬಟ್ಲ ಹಿಟ್ಟು ತೊಗೊಂಡಿನ ಅಂದ್ಬಳಕನು ಅರ್ಧ ಬಟ್ಲ ಅಷ್ಟೇ ಹಾಕ್ತಾನು.
ನೋಡ್ರಿ, ಒಂದ್ 5 ನಿಮಿಷ ನಾನು ಇವಾಗ ಮುಚ್ಚಿಡ್ತೇನೆ ನೋಡ್ರಿ. ನೋಡ್ರಿ, ನಾನು ಮುಂಚೆನ ಬಟಾಟಿಯನ್ನ ಕುದಿಸಿ ಸೊಪ್ಪೆನ ತೆಗೆದಿಟ್ಕೊಂಡನು. ಆಮೇಲೆ ಒಂದ್ ಸ್ವಲ್ಪ ಕೊತ್ತಂಬರಿ ತಗೊಂಡ್ ನೋಡ್ರಿ, ಅದನ್ನು ಸಣ್ಣಗೆ ಹೆರ್ಚಿಟ್ಟನು. ಸಣ್ಣಗೆ ಈ ಥರ ಉಳ್ಳಾಗಡ್ಡಿಯನ್ನ ಈ ಥರ ಸಣ್ಣಗೆ ಹೆರ್ಚಿಡ್ಬೇಕು. ಒಂದ್ ಸ್ವಲ್ಪ ನಾನು ಅಜ್ವಾನ್ ತೊಗೊಂಡು ನೋಡ್ರಿ. ಇವಾಗ ಇದನ್ನೆಲ್ಲಾನು ಮಿಕ್ಸ್ ಮಾಡಬೇಕು. ನೋಡ್ರಿ, ನಾನು ಒಂದ್ ಸ್ವಲ್ಪ ಗರಂ ಮಸಾಲ ತೊಗೊಂಡನು. ಇವೆಲ್ಲ ಇವಾಗ ನೋಡ್ರಿ ಬೇಕು. ಇವಾಗ ಇದು ರೆಡಿ ಆಗೈತೆ ನೋಡೋಣ್ರಿ. ನೋಡ್ರಿ, ನಾನು ಸಣ್ಣ ಬುಟ್ಟಿ ಬುಟ್ಟಿ ಒಳಗೆ ತೊಗೊಂಡನು. ನೀವು ಒಂದು ಪಾತ್ರೆಯಲ್ಲಿ ತೊಗೊಂಡ್ರು ನಡಿತೈತಿ. ಇವಾಗ ನೋಡ್ರಿ, ಬಟಾಟೆ ತೊಗೊಂಡನು. ಈ ಥರ ಸಣ್ಣ ಮಾಡ್ಕೋಬೇಕ್ರಿ. ಇದನ್ನ ಎಲ್ಲಾನು ಮಿಕ್ಸ್ ಮಾಡಬೇಕು. ಇವಾಗ ಕೊತ್ತಂಬರಿ ಕೂಡ ಹಾಕ್ತಾನೆ ನೋಡ್ರಿ. ಆಮೇಲೆ ಈರುಳ್ಳಿಯನ್ನ ಹೆರ್ಚಿಟ್ಟನು, ಅದನ್ನು ಕೂಡ ತೊಗೊಂಡಿನಿ ನೋಡ್ರಿ. ಆಮೇಲೆ ಒಂದು ಸ್ವಲ್ಪ ಅಜ್ವಾನ್ ತೊಗೊಂಡ್ರಿ. ಈ ಥರ ಒಂದು ಸ್ವಲ್ಪ ತಿಕ್ಕಿ ಹಾಕಿದಂದ್ರೆ ವಾಸನೆ ಜರ ಜಾಸ್ತಿ ಬರ್ತೈತಿ. ಒಂದು ಸ್ವಲ್ಪ ಗರಂ ಮಸಾಲೆ ತೊಗೊಂಡಿನಿ ನೋಡ್ರಿ. ಇದನ್ನು ಎಲ್ಲಾನು ಈ ಥರ ಮಿಕ್ಸ್ ಮಾಡಬೇಕು. ನೋಡ್ರಿ, ಒಂದು ಚಮಚಾಗಷ್ಟ ನಾನು ಎಣ್ಣೆ ತೊಗೊಂಡಿನಿ. ಇವಾಗ ಇದ್ರ ಮೇಲೆ ಒಂದು ಚಮಚಾಗಷ್ಟು ಎಣ್ಣೆ ಹಾಕಿ ನೋಡ್ರಿ.
ಬಡಿ.
ನೋಡ್ರಿ, ಈ ಥರ ತೀಡಬೇಕು. ನೋಡ್ರಿ, ಈ ಥರ ಸ್ವಲ್ಪ ಇದನ್ನ ಐತಂದ್ರೆ ಈ ಥರ ನಾವು ಕೈಲೇನ ಮಾಡ್ಕೋಬಹುದು.
ಮನೆಯಲ್ಲಿ ಎರಡು ವಸ್ತು ಇದ್ರೆ ಸಾಕ್ರಿ, ನಾಷ್ಟ ರೆಡಿ ಆಕೈತ್ರಿ. ನಮ್ಮ ಮುಂಜಾನೆ ನಾಷ್ಟ ಬೇಕಾಗಿದ್ರೆ ಎರಡು ವಸ್ತು ಇದ್ರೆ ಮನ್ಯಾಗಿದ್ರೆ ಸಾಕ್ರಿ. ಅಕ್ಕಿ ಹಿಟ್ಟ ಮತ್ತು ಒಂದು ಬಟಾಟಿ ಇದ್ರೆ ಆದ್ರಿ, ನಾಷ್ಟ ರೆಡಿನ ರೀ. ಅದನ್ನ ಹ್ಯಾಂಗೆ ಮಾಡ್ಬೇಕಂದ್ರೆ ಈಗ ಇದೆಲ್ಲ ರೆಡಿ ಆಗೈತಿಲ್ಲ ರೀ. ಈಗ ಏನು ಮಾಡೋದ್ರಿ, ಇದನ್ನ ಒಂದು ಬ್ರೆಡ್ ಥರ ರೀ, ಬ್ರೆಡ್ ಥರನ ಕಟ್ ಮಾಡ್ಕೊಳ್ದ್ರಿ ನಾವು ಇದ್ರನ್ನ. ಬ್ರೆಡ್ ಥರ, ಬ್ರೆಡ್ ಹೆಂಗೆ ಇರ್ತಾವಲ್ಲ ರೀ, ಆ ರೀತಿ ಕಟ್ ಮಾಡ್ಕೋಬೇಕ್ರಿ ಇದ್ರನ್ನ. ನೋಡ್ರಿ, ಇದು ಬ್ರೆಡ್ ಶೇಪ್ ಎಷ್ಟು ಮಸ್ತ್ ಅದ ನೋಡ್ರಿ ಇದು. ಈ ಥರ ಕಟ್ ಮಾಡ್ಕೊಳ್ದ್ರಿ ನಾವು, ಮಸ್ತ್ ಕ್ವಾಲಿಟಿ ಬರತ್ತೆ ರೀ ಇದು. ತಿಲ್ಲಾಕ ಕೂಡ ಭಾರಿ ಸ್ವಾದ ಬರತ್ತೆ ರೀ ಇದು. ಅಷ್ಟು ಸ್ವಾದ, ಮಸ್ತ್ ಸ್ವಾದ ಬರತ್ತಿ. ನೀವು ಮನ್ಯಾಗ ಟ್ರೈ ಮಾಡಿ ನೋಡಿರಿ ಇದನ್ನು. ಅದಕ್ಕಾಗಿ ಏನೇ ನೀವು ಕೂಡ ಟ್ರೈ ಮಾಡಿ ನೋಡಿರಿ, ಹೆಂಗೆ ಆಗೈತೆ ಅಂತ ಕಮೆಂಟ್ನ್ಯಾಗ ಹೇಳ್ರಿ ನಮಗೆ.
ಇವಾಗ ನೋಡ್ರಿ, ನಾನು ಇವಾಗ ಎಣ್ಣೆ ಕಾಯ್ಲಾಕ ಇಡ್ತೇನೆ.
ನೋಡ್ರಿ, ಅಗದಿ ಬ್ರೆಡ್ ಹೆಂಗೆ ಇರ್ತಾವಲ್ಲ ರೀ, ಬ್ರೆಡ್ ಥರನ ಕಟ್ ಮಾಡಿ ನೋಡ್ರಿ. ಈ ರೀತಿ ಕಟ್ ಮಾಡೋದ್ರಿ. ಈ ರೀತಿ ಕಟ್ ಮಾಡಿ ಅಂದ್ರೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬೇಕ್ರಿ. ಚಲೋ ತಂಗಿ ಎಣ್ಣೆ ಕಾಸ್ಬೇಕ್ರಿ. ಮೊದಲು ಎಣ್ಣೆ ಕಾಸಿ ಎಣ್ಣೆ ಒಳಗೆ ಒಂದು ಇಲ್ಲಿಗೆ ಎರಡು ಪೀಸನ್ನು ಬಿಟ್ಟು ಫ್ರೈ ಮಾಡ್ಕೋಬೇಕ್ರಿ ಚಲೋ ತಂಗಿ. ಈ ರೀತಿ ಚಲೋ ತಂಗಿ ಫ್ರೈ ಮಾಡ್ಕೋಬೇಕು ನೋಡ್ರಿ.
ಯಾರು ನಮ್ಮ ಚಾನಲ್ ಹೊಸದಾಗಿ ನೋಡ್ಲಾತಿರಲ್ಲ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮತ್ತು ಹೊಸ ಹೊಸ ವಿಡಿಯೋಗಳನ್ನು ನಮಗೂ ಹಾಕ್ಲಾಕನು ತುಂಬ ಅನುಕೂಲ ಆಕತಿ. ಇವಾಗ ನೋಡ್ರಿ, ನಾವು ಚಲೋ ತಂಗಿ ಕೈ ಬಿಡಲ್ಲನ ಈ ಥರ ನಾವು ಫ್ರೈ ಮಾಡ್ಕೋಬೇಕು. ನೋಡ್ರಿ, ಎಷ್ಟು ಮಸ್ತ್ ಕಾಣ್ಲತ್ತಾವು. ನೋಡ್ರಿ, ಮಸ್ತ್ ಫ್ರೈ ಆಗ್ಯಾವು. ಈ ಥರ ನಾವು ಫ್ರೈ ಮಾಡ್ಕೋಬೇಕು. ಇವಾಗ ನೋಡ್ರಿ.
ನೋಡಿ, ಇದಕ್ಕೆ ಬ್ರೆಡ್ ಶೇಪನ್ನು ಕೊಟ್ಟಿವಿ ನೋಡ್ರಿ. ಬ್ರೆಡ್ ಥರ ಕಟ್ ಮಾಡೀವ್ರಿ. ಇದಕ್ಕೆ ಕಟ್ ಮಾಡಿರ್ತಕ್ಕಂಥ ನಾಷ್ಟ ಇದು ನೋಡ್ರಿ. ಈ ರೀತಿ ಚಲೋ ತಂಗಿ ಫ್ರೈ ಆಗ್ಬೇಕ್ರಿ. ನೋಡ್ರಿ, ಎಷ್ಟು ಮಸ್ತ್ ಆಗೈತೆ ನೋಡ್ರಿ. ಸಾವಕಾಶ ಬಿಡ್ಬೇಕ್ರಿ, ಯಾಕಂದ್ರೆ ಎಣ್ಣೆ ಅದು ಸಿಡಿತಾವಲ್ರಿ. ಎಣ್ಣೆ ಸಿಡಿದ್ರೆ ಕೈಗೆ ಅದು ಹತ್ತು ಅಂದ್ರೆ ಗುಳಿ ಹೇಳ್ತೈತಿ. ನೋಡ್ರಿ, ಇನ್ನೊಂದು 3 ಪೀಸ್ ಅದಾವ್ರಿ. ಅವು ಕೂಡ ಚಲೋ ತಂಗಿ ಫ್ರೈ ಮಾಡ್ಕೋಬೇಕ್ರಿ. ಸೋನಿ, ಇದಾಗಂಟ್ಲೆ ಮತ್ತೆ ಏನು ಮಾಡ್ತಿ?
ಇನ್ನ ಒಗ್ಯಾನ ಅದಾವ್ರಿ. ಒಗ್ಯಾನ, ಆಮೇಲೆ ದ್ರಾಕ್ಷಿ ನೀರು ಬಿಡ್ಬೇಕು.
ನಮ್ಮ ಅಮ್ಮ ನೋಡಿದ್ರೆ ಇದನ್ನ ಬಿಡ ಆಟೋ ಆಗಿ ಮಾಡ್ತಾರೆ ಸರ್.
ಇವತ್ತು ಏನು ಮಾಡ್ಯಾರ ಬರ್ತಾವ ಆ ಕಡೆದ.
ಅಗದಿ ಬ್ರೆಡ್ ಥರ ಮಸ್ತ್ ಆಗ್ಯಾವ ಇವು. ತಿಲ್ಲಾಕ ಕೂಡ ಮಸ್ತ್ ಸ್ವಾದ ಬರ್ತಾವೆ ನೋಡಿದ್ರೆ.
ಟಮಾಟಿ ಸಾಸ್ ಜರ ತಿಂದ್ರೆ ಮಸ್ತ್ ಆಕೈತ್ರಿ.
ಟೊಮೆಟೊ ಸಾಸ್ ಮಾಡ್ತೀನಿ ಅದನ್ನು.
ಮಾಡೋಣಲ್ರಿ.
ನೀನು ಇಷ್ಟ, ಮಾಡೋದಾದ್ರೆ ಮಾಡು, ಬೇಡಾದ್ರೆ ಬಿಡು. ಏನು ಟೊಮೆಟೊ ಸಾಸ್ ಬೇಕತ್ತೇನಿಲ್ಲ ಇದಕ್ಕೆ. ಹಂಗೆ ತಿಂದ್ರೆ ಕೂಡ ಮಸ್ತ್ ಟೇಸ್ಟ್ ಐತಿ ಅದು.
ಮನೆಯೊಳಗೆ ಯಾರೇ ಬೀಗರದು ಬಂದ್ರಂದ್ರೆ ಮನ್ಯಾಗ ಇವು ಎರಡು ವಸ್ತು ಇದ್ದು ಅಂದ್ರೆ ರೀ, ಬಟಾಟೆ ಮತ್ತು ಸ್ವಲ್ಪ ಅಕ್ಕಿ ಹಿಟ್ಟು ಇತ್ತಂದ್ರೆ ಆಗಿಂದಾಗ ನಾಷ್ಟಾ ರೆಡಿ ಮಾಡ್ಬೋದು ರೀ. ನೋಡಿರಿ, ನಾಷ್ಟಾ ರೆಡಿ ಆಯ್ತು ನೋಡಿರಿ. ಎಲ್ಲ ಫ್ರೈ ಮಾಡುವ ಅದು ರೀ. ಚಲೋ ತಂಗಿ ಹುರಿದಾಳ ನೋಡ್ರಿ, ಎಲ್ಲ ಥರ ಚಲೋ ಆಗ್ಯಾವ ನೋಡಿರಿ. ಮೊದಲೇ ಶೇಪ್ ಹೆಂಗಿತ್ತಲ್ಲ ಹಂಗೆ ಮತ್ತೆ ನೋಡ್ರಿ, ಮತ್ತೆ ನೋಡ್ರಿ.
ನೋಡ್ರಿ, ಮಸ್ತ್ ಆಗ್ಯಾವು. ನೀವು ಕೂಡ ಮನೇಲಿ ಮಾಡ್ರಿ, ಮಕ್ಕಳಿಗಂತೂ ತುಂಬಾನೇ ಇಷ್ಟ ಆಕತಿ. ಬಂದ್ ಕೂಡಲೇ ಏನ್ರ ಬೇಡ್ತಿರ್ತಾರ, ನಾವ್ ಇಂಥದ್ ಮಾಡ್ಕೊಟ್ರಂದ್ರ ಅವ್ರಿಗೆ ತುಂಬಾನೇ ಇಷ್ಟ ಆಕತಿ.
ಮಸ್ತ್ ಆಗ್ಯಾವ. ಹೆಂಗಾಗ್ಯಾವ ಸೂರಿ?
ಎಷ್ಟು ಮಸ್ತ್ ಆಗ್ಯಾವ್ರಿ, ಎಲ್ಲ ನಾನೇ ತಿನ್ಬೇಕು ಅನ್ಸಾಯ್ತು. ಸೂಪರ್. ಈ ರೆಸಿಪಿ ನಿಮ್ಗೆ ಇಷ್ಟ ಆಗೈತೆ ಅಂತ ಅನ್ಕೊಂಡ್ರಿ. ಈ ರೆಸಿಪಿ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಮತ್ತೆ ಇನ್ನೊಂದು ರೆಸಿಪಿ ಮತ್ತೆ ಭೇಟಿ ಆಗೋಣ. ಟೇಕ್ ಕೇರ್, ಬಾಯ್ ಬಾಯ್, ನಮಸ್ತೆ.